ಎಲ್ಲರಿಗೂ ನಮಸ್ಕಾರಗಳು. ಕರ್ನಾಟಕದ ನಕಾಶ, ನಾವು ಯಾವ ರೀತಿಯಾಗಿ ಕರ್ನಾಟಕದ ನಕಾಶವನ್ನು ಬಿಡಿಸಬೇಕೆಂದು ನೋಡ್ಬೋದು. ಆಮೇಲೆ ಕರ್ನಾಟಕದಲ್ಲಿ ಯಾವ ಜಿಲ್ಲೆಗಳು ಎಲ್ಲೆಲ್ಲಿ ಬರುತ್ತವೆ ಎಂದು ನಾವು ನೋಡ್ಬೋದು. ಇಲ್ಲಿ ಕರ್ನಾಟಕದಲ್ಲಿ ಬೀದರ್ ಮತ್ತು ಇವು ಟೋಟಲ್ ಮೂವತ್ತೊಂದು ಜಿಲ್ಲೆಗಳಿವೆ ಕರ್ನಾಟಕದಲ್ಲಿ. ಬೀದರ್, ಕಲಬುರ್ಗಿ, ಯಾದಗಿರಿ, ರಾಯಚೂರು, ಕೊಪ್ಪಳ, ಬಳ್ಳಾರಿ, ವಿಜಯನಗರ, ದಾವಣಗೆರೆ, ಚಿತ್ರದುರ್ಗ, ತುಮಕೂರು, ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ಗ್ರಾಮಾಂತರ, ಮಂಡ್ಯ, ರಾಮನಗರ ಮತ್ತು ಬೆಂಗಳೂರು ನಗರ, ಚಾಮರಾಜನಗರ, ಮೈಸೂರು, ಕೊಡಗು, ಹಾಸನ, ದಕ್ಷಿಣ ಕನ್ನಡ, ಉಡುಪಿ, ಚಿಕ್ಕಮಗಳೂರು, ಶಿವಮೊಗ್ಗ, ಆಮೇಲೆ ಹಾವೇರಿ, ಉತ್ತರ ಕನ್ನಡ, ಧಾರವಾಡ, ಗದಗ, ಬೆಳಗಾವಿ, ಬಾಗಲಕೋಟೆ, ವಿಜಯಪುರ. ಒಟ್ಟು ಟೋಟಲ್ ಮೂವತ್ತೊಂದು ಜಿಲ್ಲೆಗಳು ಕರ್ನಾಟಕದಲ್ಲಿವೆ. ನಾವು ಇರುವಂಥ ಜಿಲ್ಲೆ ಯಾವುದು ಎಂದು ನೀವು ಗುರುತಿಸಿಕೊಳ್ಳಿ. ನಾನು ಇರುವಂಥ ಜಿಲ್ಲೆ ಬೆಳಗಾವಿ. ಬೆಳಗಾವಿ ತಳಗಡೆನೆ ಗದಗ, ಧಾರವಾಡ, ಉತ್ತರ ಕನ್ನಡ, ಹಾವೇರಿ, ಶಿವಮೊಗ್ಗ, ಚಿಕ್ಕಮಗಳೂರು ಈ ರೀತಿಯಾಗಿ ಒಂದೊಂದು ಜಿಲ್ಲೆಗಳು ಅದರ ಪಕ್ಕದಲ್ಲೇ ಇರುತ್ತವೆ. ಇಲ್ಲಿ ನೀವಿರೋ ಜಿಲ್ಲೆ ಬೀದರ್ ಆಗಿರ್ಬೋದು, ಕಲಬುರ್ಗಿ ಆಗಿರ್ಬೋದು, ಯಾದಗಿರಿ ಆಗಿರ್ಬೋದು, ರಾಯಚೂರು ಆಗಿರ್ಬೋದು. ನಾವು ಮೊದಲನೇದಾಗಿ ಕರ್ನಾಟಕ ನಕಾಶವನ್ನು ಬಿಡಿಸಬೇಕು. ಆ ನಂತರ ಆ ಕರ್ನಾಟಕ ನಕಾಶದಲ್ಲಿ ಯಾವ ಜಿಲ್ಲೆ ಎಲ್ಲಿ ಬರುತ್ತೆ ಎಂದು ನಾವು ಗುರುತಿಸಿ ಆ ಜಿಲ್ಲೆಯ ಹೆಸರನ್ನು ಬರೆಯಬೇಕು. ನಾವು ಕರ್ನಾಟಕದ ನಕಾಶದಲ್ಲಿ ಯಾವ ಜಿಲ್ಲೆ ಚಾಮರಾಜನಗರ ಎಲ್ಲಿ ಬರುತ್ತೆ ಎಂದು ಅದನ್ನು ಕರೆಕ್ಟಾಗಿ ಪಾಯಿಂಟ್ ಮಾಡಿ ಬರಿಬೇಕು. ಆನಂತರ ತುಮಕೂರು, ಚಿಕ್ಕಬಳ್ಳಾಪುರ ಈ ರೀತಿಯಾಗಿ ನೋಡಿ ಇಲ್ಲಿ ಬೀದರ್ ಬೀದರ್, ಕಲಬುರ್ಗಿ, ಯಾದಗಿರಿ, ರಾಯಚೂರು, ಕೊಪ್ಪಳ, ಬಳ್ಳಾರಿ, ವಿಜಯನಗರ, ದಾವಣಗೆರೆ, ಚಿತ್ರದುರ್ಗ, ತುಮಕೂರು, ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ಗ್ರಾಮಾಂತರ, ಮಂಡ್ಯ, ರಾಮನಗರ, ಬೆಂಗಳೂರು ನಗರ, ಚಾಮರಾಜನಗರ, ಮೈಸೂರು, ಕೊಡಗು, ಹಾಸನ, ದಕ್ಷಿಣ ಕನ್ನಡ, ಉಡುಪಿ, ಚಿಕ್ಕಮಗಳೂರು, ಶಿವಮೊಗ್ಗ, ನಂತರ ಹಾವೇರಿ, ಉತ್ತರ ಕನ್ನಡ, ಧಾರವಾಡ, ಗದಗ, ಬೆಳಗಾವಿ, ಬಾಗಲಕೋಟೆ, ವಿಜಯಪುರ ಈ ರೀತಿಯಾಗಿ ಕರ್ನಾಟಕದ ನಾವು ಜಿಲ್ಲೆಗಳನ್ನು ಗುರುತಿಸ್ಬೋದು. ಒಟ್ಟು ಕರ್ನಾಟಕದಲ್ಲಿ ಮೂವತ್ತೊಂದು ಜಿಲ್ಲೆಗಳಿವೆ. ನಿಮಗೂ ಕೂಡ ಈ ಕರ್ನಾಟಕ ನಕಾಶ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಯಾವುದೇ ವಿಡಿಯೋ ಬೇಕಂದರೂ ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ಕರ್ನಾಟಕ ನಕಾಶವನ್ನು ಬಿಡಿಸಿ ನಾವು ಎಲ್ಲ ಜಿಲ್ಲೆಗಳನ್ನು, ಪ್ರತಿಯೊಂದು ಜಿಲ್ಲೆಗಳು ಒಟ್ಟು ಟೋಟಲ್ ಮೂವತ್ತೊಂದು ಜಿಲ್ಲೆಗಳನ್ನು ನೆನಪಲ್ಲಿಟ್ಟುಕೊಂಡು ಆ ಜಿಲ್ಲೆಗಳನ್ನು ಗುರುತಿಸುತ್ತಾ ಹೋದರೆ ನಮಗೆ ಕರ್ನಾಟಕ ಒಂದು ಮ್ಯಾಪಿಗೆ ಪೂರ್ತಿಯಾದ ಅಂಕಗಳು ಸಿಗುತ್ತವೆ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.